Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆಯೇ ಎಲ್ರಿಗೂ ತುಳಸಿ ವಿವಾಹ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾವಿಲ್ಲಿ ಎಲ್ಲವನ್ನ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ನಾನು ಅಮ್ಮ ಮನೆಗೆ ಬಂದಿದ್ದೀನಿ ತುಳಸಿ ವಿವಾಹ ಹಬ್ಬಕ್ಕೆ. ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಇರೋದ್ರಿಂದ. ಇದು ಸುವರ್ಣಗಡ್ಡೆ, ಹಾಗೆಯೇ ಮರಗೆಣಸು ಮತ್ತು ಸಿಹಿಗೆಣಸು ಇಲ್ಲಿರೋದು. ತುಳಸಿ ವಿವಾಹಕ್ಕೆ ನಾವು ಸುರ್ಸುರು ಕಡ್ಡಿ ಆಗಿರ್ಬೋದು ಅಥವಾ ಪಟಾಕಿ ಮತ್ತು ಮೇಣಬತ್ತಿ ಎಲ್ಲ ಹಚ್ಚಿಲ್ಲ ಅಂದರೆ ಏನೋ ಒಂಥರ ಇನ್ಕಂಪ್ಲೀಟ್ ಅನ್ಸುತ್ತಲ್ವ. ಹಾಗಾಗಿ ಇಲ್ಲಿ ಎಲ್ಲವನ್ನು ತಂದಿದ್ದಾರೆ ನನ್ನ ತಮ್ಮನವರು. ನೆಕ್ಸ್ಟ್ ನಾವಿಲ್ಲಿ ಹೂವನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಇಲ್ಲಾಂದರೆ ಆಮೇಲೆ ಜೋಡಣೆ ಮಾಡಬೇಕಾದ್ರೆ ಗಂಟು ಗಂಟಾಗುತ್ತೆ. ಹಾಗಾಗಿ ಒಂದ್ಸಲ ಎಲ್ಲವನ್ನು ಜೋಡಣೆ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಅಂದರೆ ಹಳೆ ಮನೆ ಹತ್ರ ನಮ್ಮ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಇರೋದು. ಇದು ಹೊಸ ಮನೆಯಲ್ಲಿ ಎಲ್ಲ ಜೋಡಿಸಿಟ್ಕೊಂಡು ಆಮೇಲೆ ತೊಗೊಂಡು ಹೋಗ್ತಾ ಇದ್ದೀವಿ. ತುಳಸಿ ಹಬ್ಬ ಅಂದಮೇಲೆ ನೆಲ್ಲಿಕಾಯಿ ಇರಲೇಬೇಕಲ್ವ, ಯಾಕಂದರೆ ಕಾರ್ತಿಕ ಮಾಸದಲ್ಲಿ ತುಳಸಿ ಹಬ್ಬ ಇರುತ್ತೆ. ಹಾಗಾಗಿ ನೆಲ್ಲಿಕಾಯಿ ಮತ್ತು ಹುಣಸೆ ಹಣ್ಣು, ಕಬ್ಬನ್ನೆಲ್ಲ ಅಪ್ಪನವರು ತೊಗೊಂಡು ಹೋಗಿದ್ದಾರೆ. ಉಳಿದಿದ್ದನ್ನು ನಾವಿಲ್ಲಿ ಜೋಡಣೆ ಮಾಡ್ಕೊಂಬಿಟ್ಟು ಇವಾಗ ತೊಗೊಂಡು ಹೋಗಬೇಕು. ತುಳಸಿ ವಿವಾಹ ಅಂದಮೇಲೆ ತುಂಬ ಹೂ ಬೇಕಾಗುತ್ತೆ. ಹಾಗಾಗಿ ಒಂದು 20-25 ಮಾರ ಆಗುವಷ್ಟು ಹೂವಿದೆ ಇಲ್ಲಿ. ನನ್ನ ತಮ್ಮನ ಹೆಂಡತಿ ತುಂಬ ಚೆನ್ನಾಗಿ ಜೋಡಣೆಯನ್ನು ಮಾಡ್ತಾ ಇದ್ದಾಳೆ. ಹಾಗೆಯೇ ಲಾಸ್ಟಲ್ಲಿ ನಾನು ಕೂತ್ಕೊಂಡು ಸ್ವಲ್ಪ ಜೋಡಣೆಯನ್ನು ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟಾಗಿ ಮುಗೀತು. ಇವಾಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈವ್ನಿಂಗ್ ಅಲ್ವಾ ಹಬ್ಬ ಇರೋದು, ಹಾಗಾಗಿ ಬೇಗ ಬೇಗ ಮಧ್ಯಾಹ್ನ ಟೈಮಲ್ಲಿ ಇದು ನಾವು ಜೋಡಣೆ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಈಗ ನಾವು ರೆಡಿಯಾಗಿಬಿಟ್ಟು ಹಳೆ ಮನೆ ಹತ್ರ ಬಂದಿದ್ದೀವಿ. ಇದು ನಮ್ಮ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ. ನಮ್ಮ ದೊಡ್ಡಪ್ಪ ಮತ್ತು ನಮ್ಮಪ್ಪ ಹಾಗೆಯೇ ನಮ್ಮ ತಮ್ಮ ಎಲ್ಲ ಸೇರಿ ರೆಡಿ ಮಾಡಿದ್ದಾರೆ. ಮಾವಿನ ಎಲೆಗಳನ್ನು ಈ ರೀತಿಯಾಗಿ ಹಾಕಿ ಇನ್ನೂ ಸ್ವಲ್ಪ ಇದೆ. ನಾನು ಮತ್ತು ನಮ್ಮ ತಮ್ಮನ ಹೆಂಡತಿ ಬಂದು ಇವಾಗ ರೆಡಿ ಮಾಡ್ತಾ ಇದ್ದೀವಿ. ಸಂಜೆ ಟೈಮಲ್ಲಿ ನಮ್ಮ ದೊಡ್ಡಪ್ಪನ ಮಕ್ಕಳು ಅಂದರೆ ಅಣ್ಣನ ಹೆಂಡತಿದಿರು ಅವರೆಲ್ಲ ಬರ್ತಾರೆ. ಸೊ ನಾವು ಸ್ವಲ್ಪ ಬೇಗ ಬಂದಿದ್ವಿ. ದೇವಸ್ಥಾನಕ್ಕೆ ಪೇಂಟಿಂಗ್ ಎಲ್ಲ ಬೇಗನೆ ಮಾಡಿರ್ತಾರೆ, ಅಂದರೆ 3-4 ದಿನ ಮುಂಚೆನೇ ಮಾಡಿರ್ತಾರೆ. ಹಾಗಾಗಿ ಹಬ್ಬದ ದಿನ ಈ ರೀತಿಯಾದ ಕೆಲಸಗಳಿರುತ್ತೆ. ಮಾವಿನ ಎಲೆಗಳನ್ನು ಈ ರೀತಿಯಾಗಿ ಜೋಡಣೆ ಮಾಡೋದು, ಮತ್ತು ಒಳಗೆ ಮಂಟಪವನ್ನು ಮಾಡ್ತಾರೆ, ಬಿದಿರಿನ ಮಂಟಪವನ್ನು. ಸೊ ಅದು ಆಮೇಲೆ ತೋರಿಸ್ತೀನಿ. ಇವಾಗ ಆಲ್ಮೋಸ್ಟಾಗಿ ಕಂಪ್ಲೀಟ್ ಆಗ್ತಾ ಬಂತು. ನೀವು ಇಲ್ಲಿ ನೋಡ್ತಿರ್ಬೋದು. ನನಗಂತೂ ಈ ರೀತಿಯಾಗಿ ಮಾವಿನ ಎಲೆಗಳನ್ನು ಹಾಕೋದಂದರೆ ತುಂಬ ಇಷ್ಟ. ನಾನು ಜಾಸ್ತಿ ಜೋಡಣೆ ಮಾಡಿಲ್ಲ, ಸ್ವಲ್ಪನೇ ಮಾಡಿದ್ದು. ಯಾಕಂದರೆ ಮಗು ಇತ್ತಲ್ವ, ಅದು ಮಲ್ಕೊಂಡಿರಲಿಲ್ಲ. ಇವಾಗ ಮಲಗಿದೆ. ಹಾಗಾಗಿ ಬಂದು ನಾನು ಕೂಡ ಸ್ವಲ್ಪ ಬೇಗ ಬೇಗ ಹಾಕ್ತಾಯಿದ್ದೀನಿ. ನನಗಂತೂ ಈ ಪ್ಲೇಸ್ ಅಂದರೆ ತುಂಬ ಇಷ್ಟ, ಅಂದರೆ ಹಳೆ ಮನೆ. ಯಾಕಂದರೆ ನಾವು ಇಲ್ಲೇ ಹುಟ್ಟಿ ಬೆಳೆದು ಆಟ ಆಡಿದಲ್ವ. ಇವಾಗ 2 ವರ್ಷ ಆಯಿತು ನಮ್ಮ ಅಮ್ಮನವರು ಹೊಸ ಮನೆಗೆ ಹೋಗಿ. ಬಟ್ ಅದಕ್ಕಿಂತ ಮುಂಚೆ ಎಲ್ಲ ಇಲ್ಲೇ ಇದ್ದಿದ್ದು ಹಳೆ ಮನೆಯಲ್ಲೇ.
ಇನ್ನೇನು ಆಲ್ಮೋಸ್ಟ್ ಆಗಿ ರೆಡಿ ಆಗ್ತಾ ಬಂತು. ಕಬ್ಬನ್ನೆಲ್ಲ ನಿಲ್ಲಿಸ್ತಾ ಇದ್ದಾರೆ. ನಮ್ಮ ದೊಡ್ಡಪ್ಪ ಅವ್ರ ಕಬ್ಬನ್ನು ಮತ್ತು ನಮ್ಮ ತಮ್ಮ ನಮ್ಮನೆ ಕಬ್ಬನ್ನೆಲ್ಲ ನಿಲ್ಲಿಸ್ತಾ ಇದ್ದಾರೆ. ಇನ್ನೇನು ಒಳಗೆ ಮಂಟಪವನ್ನು ರೆಡಿ ಮಾಡಬೇಕು. ನೋಡಿ, ಇವಾಗ ಹೂವಿನ ಮಾಲೆ ಎಲ್ಲ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ಹೊತ್ತಾದಮೇಲೆ ಲೈಟಿಂಗ್ಸ್ ಎಲ್ಲ ಹಾಕ್ತಾರಲ್ವ, ಅಂದರೆ ನೈಟ್ ಟೈಮಲ್ಲಿ, ಅವಾಗ ಇನ್ನೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಆಗಿ ರೆಡಿ ಆಗ್ತಾ ಬಂತು ಇವಾಗ. ಸೊ ಒಳಗೊಂದು ರೆಡಿ ಮಾಡಬೇಕು ಮಂಟಪ.
ಗನ್ನು ಗನ್ನಲ್ಲ ಅಲ್ಲಿಲ್ಲ ಗನ್ವಿತಾ, ಯಾಹೂ ಗನ್ವಿತಾ, ಚುರುಸುರು ಕಡ್ಡಿಲ್ಲಲ್ಲ ಗನ್ನು ಇಲ್ಲಡ. ಹಲೋ, ಇಲ್ಲ ಗನ್ನು ಇಲ್ಲ.
ಎಲ್ಲ ರೆಡಿಯಾಗಿದೆ. ಇವಾಗ ಒಳಗೆ ಮಂಟಪ ಒಂದು ಬಾಕಿ ಇದೆ, ಅದನ್ನು ನಮ್ಮಪ್ಪ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಮಂಟಪ ಕೂಡ ರೆಡಿ ಆಗ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬೆಳಿಗ್ಗೆ ದೇವಸ್ಥಾನದಲ್ಲಿ ಪೂಜೆ ಇರಲ್ಲ, ದೇವರಿಗೆ ಎಣ್ಣೆಯಿಂದ ಮಸಾಜ್ ಮಾಡಿರ್ತಾರೆ. ನೋಡಿ, ಈ ರೀತಿಯಾಗಿ ಗೊಂಡೆ ಹೂವು ಅದರೊಳಗೆ ಮಾವಿನ ಎಲೆಯನ್ನು ಹಾಕಿ ಮಾಡಿರ್ತಾರೆ. ಇವನು ನನ್ನ ತಮ್ಮನ ಮಗ, ತುಂಬ ಖುಷಿಯಾಗಿದೆ. ಅವನಿಗೆ ವಿಚಿತ್ರ ಅನಿಸ್ತಾ ಇದೆ, ಇದೇನಿದು ಈ ರೀತಿಯಾಗಿ ಇವತ್ತು ಗ್ರ್ಯಾಂಡ್ ಆಗಿದೆ ಅಲ್ವಾ ಅಂತ ಅಂದ್ಬಿಟ್ಟು ಎಲ್ಲವನ್ನ ನೋಡ್ತಾ ಇದ್ದಾನೆ ಅವನು. ರಂಗೋಲಿ ಎಲ್ಲ ಹಾಕಿ ಕಂಪ್ಲೀಟ್ ಆಯಿತು. ನೆಕ್ಸ್ಟು ನಮ್ಮ ದೊಡ್ಡಪ್ಪನ ಮಕ್ಕಳು ಹೆಂಡತಿದಿರು, ಅಂದರೆ ಅತ್ತಿಗೆಯವರು ಬಂದರು. ಅವರು ಸಹ ಸ್ವಲ್ಪ ಹೂವಿನ ರಂಗೋಲಿಯನ್ನು ಹಾಕೋಣ ಅಂದ್ಕೊಂಡು ಎಲ್ಲರೂ ಕೂಡ ಸೇರಿ ಹಾಕ್ತಾ ಇರೋದು. ನನ್ನ ಮಗಳು ತುಂಬ ಚೆನ್ನಾಗಿ ಮಲ್ಕೊಂಡು ಬಿಟ್ಟಿದ್ಲು, ಅಂದರೆ ಆಲ್ಮೋಸ್ಟಾಗಿ 2 ಅವರ್ ಮಲ್ಕೊಂಡಿದ್ಲು. ಹಾಗಾಗಿ ದೇವ್ರ ಕೆಲಸವನ್ನು ಮಾಡೋಕ್ಕೆ ಸ್ವಲ್ಪ ಈಸಿ ಆಯಿತು. ಲಾಸ್ಟು ಈ ರಂಗೋಲಿ ಹಾಕಬೇಕಾದ್ರೆ, ಹೂವಿನ ರಂಗೋಲಿ ಹಾಕಬೇಕಾದ್ರೆ ಅವಳು ಎದ್ದಿದ್ಲು. ಸೊ ಆಲ್ಮೋಸ್ಟಾಗಿ ನೀವು ನೋಡ್ತಿರ್ಬೋದು, ಇವಾಗೇನು ನೈಟ್ ಆಗ್ತಾ ಬಂತು, 7:30 ಆ ಥರ ಟೈಮ್ ಆಗಿತ್ತು. ಇವಾಗ ನೀವಿಲ್ಲಿ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಮಂಟಪವನ್ನು ರೆಡಿ ಮಾಡಿದ್ದಾರೆ. ಫೈನಲ್ ಲುಕ್ ಸಖತ್ತಾಗಿ ಕಾಣಿಸ್ತಾ ಇದೆ. ತುಂಬ ಖುಷಿ ಆಗ್ತಿತ್ತು ನೋಡೋಕ್ಕೆ ದೇವಸ್ಥಾನವನ್ನು. ಲೈಟಿಂಗ್ಸ್ ಆಗಿರ್ಬೋದು, ಹಾಗೆಯೇ ಕಲರ್ ಕಲರ್ ಹೂಗಳು ಮತ್ತು ರಂಗೋಲಿ, ಹೂವಿನ ರಂಗೋಲಿ, ಹಾಗೆಯೇ ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಇದ್ವಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು.
ನೀವಿಲ್ಲಿ ನೋಡ್ತಿರ್ಬೋದು, ಕಂಪ್ಲೀಟಾಗಿ ಇವಾಗ ರೆಡಿಯಾಗಿದೆ. ಇನ್ನೇನು ತುಳಸಿ ವಿವಾಹಕ್ಕೆ ಕೆಲವೇ ಕ್ಷಣಗಳಿದೆ. ಅಂದರೆ ಪೂಜೆ ಆಗೋಕ್ಕಿಂತ ಮುಂಚೆ ಕೋಟೇಶ್ವರಿ ಅಮ್ಮ ಅಂತ ಇದೆ ನಮ್ಮ ಗ್ರಾಮ ದೇವತೆ ಅಮ್ಮ ಮನೆದು. ಅಲ್ಲಿ ಪೂಜೆ ಆದಮೇಲೆ ಉಳಿದವರೆಲ್ಲರೂ ಅವರವರ ವೆಂಕಟರಮಣ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿ ನಾವಿವಾಗ ಪೂಜೆಗೆ ಇನ್ನೇನು ಕೆಲವೇ ಕ್ಷಣಗಳಿದೆ ಅನ್ಬೇಕಾದ್ರೆ ದೀಪಗಳನ್ನು ಹಚ್ಚಿರ್ತೀವಿ, ಇಲ್ಲಾಂದರೆ ಬೇಗ ಆರೋಗ್ಬಿಡತ್ತಲ್ವ. ಹಾಗಾಗಿ ಲಾಸ್ಟ್ ಪೂಜೆ ಆಗೋ ಟೈಮಲ್ಲಿ ನಾವು ದೀಪಗಳನ್ನು ಹಚ್ತಾ ಇದ್ದೀವಿ. ಈ ವರ್ಷದ ಪೂಜೆಗೆ ನನ್ನ ದೊಡ್ಡ ತಮ್ಮ ಹಾಗೆಯೇ ತಂಗಿ ಇಬ್ಬರೂ ಇರಲಿಲ್ಲ. ಅವರಿಗೆ ವಿಡಿಯೋನೆಲ್ಲ ಸೆಂಡ್ ಮಾಡಿದ್ವಿ, ಡೆಕೋರೇಷನ್ ಮಾಡಿದ್ದು ಹಾಗೆಯೇ ದೇವರ ಮಂಟಪ ಮಾಡಿದ್ದೆಲ್ಲವನ್ನು. ಅವರು ತುಂಬ ಖುಷಿಪಟ್ಟರು. ನಮಗೂ ಕೂಡ ಅಷ್ಟೇ ತುಂಬ ಖುಷಿ ಆಯಿತು, ಯಾಕಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ ಮತ್ತು ಡೆಕೋರೇಷನ್ ಎಲ್ಲ. ನಮ್ಮ ತಮ್ಮನವರು ಹಾಗೆಯೇ ನಮ್ಮ ದೊಡ್ಡಪ್ಪನ ಮಕ್ಕಳು ಅಣ್ಣನವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದರು. ಅಲ್ಲಿ ಪೂಜೆ ಆಗಿದೆ ಅಂತೆ. ಸೊ ಇವಾಗ ಇಲ್ಲಿ ಪೂಜೆಯನ್ನು ಮಾಡ್ತಾರೆ. ಅದೊಂದು ಪಟಾಕಿ ತಂದಿದ್ರು ಆಯಿತಾ, ಎಷ್ಟು ಮಜವಾಗಿತ್ತು ಅಂದರೆ ಚಿಕ್ಕ ಮಕ್ಕಳು ಹೇಗೆ ಕೂಗ್ತಾರೆ ಅದೇ ಥರ ಅದು ಒಂಥರ ಕಿರ್ಚ್ತಾ ಇತ್ತು. ನಾವಂತೂ ಬಿದ್ದು ಬಿದ್ದು ನಕ್ಕಿದ್ದೀವಿ ಅದರ ಸೌಂಡನ್ನು ಕೇಳಿ.
ಅದ್ರಲ್ಲೇ ಕಂಡಲ್ಲ ಬಿದ್ದೋದೆ.
ತುಳಸಿ ವಿವಾಹ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಆಯಿತು, ತುಂಬ ಖುಷಿ ಆಯಿತು, ತುಂಬ ಪಾಸಿಟಿವ್ ಫೀಲ್ ಆಗ್ತಾ ಇತ್ತು. ದೇವ್ರ ಪೂಜೆ ಆದಮೇಲೆ ಅಥವಾ ದೇವ್ರ ವಿವಾಹ ಆದಮೇಲೆ ಹಾಗೆ ಅಲ್ವಾ, ತುಂಬ ಖುಷಿ ಆಗುತ್ತೆ. ಮಕ್ಕಳೆಲ್ಲರೂ ಪೂಜೆ ಟೈಮಲ್ಲಿ ಸುರುಸುರು ಕಡ್ಡಿಯನ್ನು, ಪಟಾಕಿಯನ್ನೆಲ್ಲ ಹಚ್ಚಿದ್ರು. ಬಟ್ ನಾವು ಇವಾಗ ಲಾಸ್ಟಲ್ಲಿ ಪೂಜೆ ಮುಗಿದ್ಮೇಲೆ ಸುರುಸುರು ಕಡ್ಡಿಯನ್ನು ಹಚ್ತಾ ಇರೋದು.
ದೊಡ್ಡಪ್ಪ, ಇಲ್ಲಿ ನೋಡ, ದೊಡ್ಡಪ್ಪ ನೋಡ. ಕಾಶ್ವಿ ಕಾಶ್ವಿ. ಅತ್ತಿಗೆ ತೋರಿಸಿ, ದಾರಿ ತೋರಿಸಿ ಅತ್ತಿಗೆ. ಹಾ, ಆರು.
ತುಳಸಿ ವಿವಾಹ ಹಬ್ಬದ ಪೂಜೆ ಅಂತೂ ತುಂಬ ಚೆನ್ನಾಗಿ ಆಯಿತು. ಪ್ರಸಾದ ಎಲ್ಲ ತಿಂದಾಗಿತ್ತು ಈ ಟೈಮಲ್ಲಿ. ಹಾಗೆಯೇ ಎಲ್ಲರೂ ಮನೆಗೆ ಹೊರಟಿದ್ರು, ನಮ್ಮ ದೊಡ್ಡಪ್ಪನ ಮಕ್ಕಳು ಮತ್ತು ನಮ್ಮ ದೊಡ್ಡಪ್ಪ ಎಲ್ಲರೂ. ನಾವು ಕೂಡ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಇದ್ದು ಹಾಗೆ ಮನೆಗೆ ಹೊರಟ್ವಿ. ತುಳಸಿ ಹಬ್ಬದ ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.
ಯವ್ವ.
ನಮ್ದು.